ಎಂಟನೇ ವಾರ್ಡ್ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ತಾಲೂಕು ಪಂಚಾಯಿತಿ AD ಮಲ್ಲನಗೌಡ ಚಾಲನೆ. ಕಂಪ್ಲಿ ನಗರದ ರೈನ್ಬೋ ಶಾಲೆಯಲ್ಲಿ ಆಯೋಜನೆ ಮಾಡಲಾಗಿದ್ದ ಎಂಟನೇ ವಾರ್ಡ್ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವಕ್ಕೆ ತಾಲೂಕು ಪಂಚಾಯಿತಿಯ ಸಹಾಯಕ ನಿರ್ದೇಶಕ ಮಲ್ಲನಗೌಡ ಅವರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಚಾಲನೆ ಕೊಟ್ಟು ಮಾತನಾಡಿದ ಅವರು, ಸ್ವಾಮಿ ವಿವೇಕಾನಂದ ಮಾತಿನಂತೆ ಮಕ್ಕಳಲ್ಲಿನ ಪ್ರತಿಭೆಯನ್ನ ಹೊರತರುವವರೇ ಶಿಕ್ಷಕರು. ವಿದ್ಯಾರ್ಥಿಗಳು ಭತ್ತ ತುಂಬುವ ಚೀಲವಾಗಬಾರದು, ಭತ್ತ ಬೆಳೆಯುವ ಗತಿಯಾಗಬೇಕು. ಪ್ರತಿಭಾ ಕಾರಂಜಿ ಎಂಬುದು ಶಿಕ್ಷಣದ ಒಂದು ಭಾಗ. ಸೋಲು ಗೆಲುವು ಸಹಜ, ಆದರೆ ಪ್ರಯತ್ನವನ್ನ ಮಾಡಲೇಬೇಕು ಎಂದರು.
ಅದ್ಭುತವಾಗಿರ್ತಕ್ಕಂಥದ್ದು. ನನಗೆ ಈ ಕಾರ್ಯಕ್ರಮವನ್ನ ನೋಡಿದಾಗ ಏನು ನೆನಪು ಬರುತ್ತಂದ್ರೆ, ಸ್ವಾಮಿ ವಿವೇಕಾನಂದರ ಶಿಕ್ಷಣ. ಸ್ವಾಮಿ ವಿವೇಕಾನಂದರು ಒಂದ್ ಕಡೆ ಹೇಳ್ತಾರೆ, "Education is the manifestation of divine perfection already existing in man." ಅಂದ್ರೆ ಮಗುವಿನಲ್ಲಿ ಮೊದಲೇ ಅಡಗಿರುವ ಸುಪ್ತ ಪ್ರತಿಭೆಗಳನ್ನ ಹೊರತ ಹೊರತರ್ತಕ್ಕಂಥದ್ದೇ ಶಿಕ್ಷಣದ ಕೆಲಸ. ಶಿಕ್ಷಣ ಅಂದ್ರೆ ಹೊರಗಿನಿಂದ ತುಂಬತಕ್ಕಂಥದ್ದಲ್ಲ, ಮಕ್ಕಳಲ್ಲಿ ಆಲ್ರೆಡಿ ಇರುತ್ತೆ, ಪ್ರತಿಭೆ ಇರುತ್ತೆ. ಆ ಪ್ರತಿಭೆಯನ್ನ ಹೊರಗೆಳತಕ್ಕಂಥದ್ದು, ಹೊರಗೆ ತರ್ತಕ್ಕಂಥದ್ದು. ಸೊ ಈ ನಿಟ್ಟಿನಲ್ಲಿ ಪ್ರತಿಭಾ ಕಾರಂಜಿ ಒಂದು ಉತ್ತಮ ಮಾಧ್ಯಮ ಅನ್ಬೋದು. ಮಕ್ಕಳಲ್ಲಿ ಸಾಕಷ್ಟು ಕಲೆ ಇರುತ್ತೆ, ಪ್ರತಿಭೆ ಇರುತ್ತೆ. ಅವುಗಳನ್ನ ಶಿಕ್ಷಕರಾಗಿರ್ತಕ್ಕಂಥ ನಾವು ಗುರುತಿಸಬೇಕು. ಆ ಮಗುವಿನಲ್ಲಿ ಏನಿದೆ, ಯಾವ ಪ್ರತಿಭೆಯನ್ನ ಆ ಮಗು ಹೊಂದಿದೆ, ಅದನ್ನು ಹೊರಗಡೋದಕ್ಕೆ ಇದು ಒಂದು ಉತ್ತಮ ಮಾಧ್ಯಮ. ಸೊ ಈ ನಿಟ್ಟಿನಲ್ಲಿ ಪ್ರತಿಭಾ ಕಾರಂಜಿ ಅಂತಕ್ಕಂಥದ್ದು ಶಿಕ್ಷಣ ಒಂದು ಇಲಾಖೆಯ ಭಾಗವಾಗಿ ಅತ್ಯಂತ ಪ್ರಮುಖವಾಗಿದೆ. ಮತ್ತೆ ನಮ್ಮ ರಾಷ್ಟ್ರಕವಿ ಕುವೆಂಪುರವರು ಕೂಡ ಒಂದು ಮಾತು ಹೇಳ್ತಾರೆ, ಮಕ್ಕಳು ಹೆಂಗಿರ್ಬೇಕು ಅಂದ್ರೆ ಭತ್ತ ತುಂಬುವ ಚೀಲಗಳಾಗಬಾರದು, ಭತ್ತ ಬೆಳೆಯುವ ಗದ್ದೆಗಳಾಗಬೇಕು. ಆ ರೀತಿ ನಮ್ಮ ಶಿಕ್ಷಣ ಮಾಡಬೇಕು. ಮಕ್ಕಳಲ್ಲಿ ಬರೇ ಇದನ್ನ ಓದು, ಅದನ್ನ ಓದು ಅಂತಂದು ತುರುಕ್ತಕ್ಕಂಥದ್ದಲ್ಲ ಕೈಯಲ್ಲಿ. ಮಕ್ಕಳಲ್ಲಿ ಪ್ರತಿಭೆ ಇದೆ, ಆ ಹೊರಗೆ ತರ್ತಕ್ಕಂಥದ್ದು ಶಿಕ್ಷಣದ ಕೆಲಸ ಅಂತ. ಸೊ ಇವು ಇವು ಎರಡು ವಾಕ್ಯಗಳು ನಮ್ಮ ಮಕ್ಕಳ ಮುಂದಿನ ಭವಿಷ್ಯಕ್ಕೆ ಶಿಕ್ಷಣ ಯಾವ ರೀತಿ ಇರಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾ ಇವೆ. ಆದ್ದರಿಂದ ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಮಕ್ಕಳಿಗೆ ಶುಭವಾಗಲಿ. ಇಲ್ಲಿ.
ಇನ್ನು ಸಿಆರ್ಪಿ ನಾಗನಗೌಡ ಮಾತನಾಡಿ, ಮಕ್ಕಳ ಪ್ರತಿಭೆಯನ್ನ ಹಾಗೂ ಯಾವುದರಲ್ಲಿ ಹೆಚ್ಚಿನ ಆಸಕ್ತಿ ಇರುತ್ತದೋ ಅದನ್ನ ಗುರುತಿಸುವ ಕೆಲಸವನ್ನ ಶಿಕ್ಷಕರು ಮಾಡಬೇಕು ಹಾಗೂ ಪೋಷಕರು ಯಾವುದೇ ರೀತಿಯಲ್ಲಿ ಮಕ್ಕಳ ಮೇಲೆ ಒತ್ತಡ ಹಾಕಬಾರದು ಅಂತ ಹೇಳಿದ್ದಾರೆ.
ಈಗ ಶಾಲೆಯಲ್ಲಿ ಎಲ್ಲ ತರಹದ ಮಕ್ಕಳು ನಮ್ಮೊಟ್ಟಿಗೆ ಇರ್ತವೆ. ಆಟ ಆಡುವ, ಪಾಠ ಕೇಳುವ, ತಲಹಟೆ ಮಾಡುವ ವಿಭಿನ್ನ ರೀತಿಯ ಮಕ್ಕಳು ಎಲ್ಲರೂ ಸಿಗ್ತಾರೆ ಅಂದ್ರೆ ನಾಲ್ಕು ಗೋಡೆಯ ಮಧ್ಯೆ ಶಿಕ್ಷಕರ ಕೈಗೆ ಮಾತ್ರ. ಬಹುಶಃ ನಾವು ಅನ್ಕೊಂತೀವಿ, ಜಾಣ ಮಕ್ಕಳು ಮಾತ್ರ ಇವಾಗ ಜಾಣ ಅಂತ ಅನ್ಕೊಂಡಿರ್ತೀವಿ. ಬಹುಶಃ ಕೊನೆಯ ಎರಡು ಮೂರು, ಲಾಸ್ಟ್ ಇಂದ ಒಂದು ಎರಡು ಮೂರು ಬೆಂಚಿನ ಮಕ್ಕಳು ವಿಶಿಷ್ಟವಾಗಿರ್ತಾರೆ ಅವರು. ನಾವು ಯಾವ ಮಕ್ಕಳನ್ನು ಕೂಡ ಇವ್ರೇನು ಮಾಡಲ್ಲ ಅಂತ ಹೇಳ್ಬಾರ್ದು. ಯಾವ್ದಾದ್ರು ಶಾಲೆಗೆ ಹೋಗಿದ್ದು ಹೇಳ್ತಾ ಇದ್ರು ಮಕ್ಕಳು, ಸರ್ ಇವ್ರಿಗೆ ಏನು ಬರಲ್ಲ ಅಂತಿದ್ರು ಮಕ್ಕಳು, ಒಬ್ಬರನ್ನ ಗೇಲಿ ಮಾಡ್ತಾ ಇದ್ರು.
ಬಟ್ ಆ ಮೇಷ್ಟ್ರು ಆ ಶಾಲೆಗೆ ಎಲ್ಲ ಬೀಗಗಳನ್ನ ಆ ಹುಡುಗನ ಕೈ ಕೊಟ್ಟಿದ್ರು. ಆ ಅಷ್ಟೂ ಶಾಲೆಯ ಕೋಣೆಗಳನ್ನ ಬೀಗ ಹಾಕೊಂಡು ಕೊನೆಗೆಲ್ಲ ಹೋದಂತ ನೋಡ್ಕೊಂಡು ಹೋಗ್ತಿದ್ದ. ಅದನ್ನ ಅಬ್ಸರ್ವ್ ಮಾಡ್ಬೇಕು ನಾವು. ಅವ್ರಿಗೆ ಅಲ್ಲಿ ಏನೋ ಒಂದು ಆಸಕ್ತಿ ಇದೆ. ಸೊ ಹಾಗಾಗಿ ಪ್ರತಿಯೊಂದು ಮಗುವಲ್ಲೂ ಕೂಡ ವಿಭಿನ್ನವಾಗಿರ್ತಕ್ಕಂಥ ಆಸಕ್ತಿಯನ್ನು ಗುರುತಿಸುವ ಬಹುದೊಡ್ಡ ಕೆಲಸ ಶಿಕ್ಷಕರ ಮೇಲಿದೆ. ಆ ಕೆಲಸವನ್ನು ತಾವೆಲ್ಲ ಮಾಡಿಕೊಂಡು ಮಕ್ಕಳನ್ನ ತಯಾರಿ ಮಾಡ್ಕೊಂಡು ಬಂದಿದ್ದೀರಿ. ತಾವೆಲ್ಲರೂ ಕೂಡ ಮಕ್ಕಳ ಪ್ರದರ್ಶನವನ್ನು ನೋಡಿಕೊಂಡು ಹಾಗೂ ತೀರ್ಪುಗಾರರು ನ್ಯಾಯವಾದವನ್ನು ತೀರ್ಪು ಕೊಟ್ಟು ನಮ್ಮ ಮಕ್ಕಳು ರಾಜ್ಯ ಮಟ್ಟಕ್ಕೆ ಹೋಗುವಂತ ಕೆಲಸವನ್ನು ತಾವೆಲ್ಲ ಮಾಡಬೇಕು ಅಂತ ಬಯಸ್ತಾ, ಹಾಗೂ ಇವತ್ತಿನ ಬೀಳ್ಕೊಡುಗೆ ಸಮಾರಂಭ ನಮ್ಮ ಹನುಮಂತಪ್ಪ ಸರ್ ಎಂಟನೇ ವಾರ್ಡ್ ಕ್ಲಸ್ಟರ್ನ ನಾಲ್ಕು ವರ್ಷಗಳ ಕಾಲ ಸಿ ಆರ್ ಪಿ ಆಗಿ ಸೇವೆ ಸಲ್ಲಿಸಿ ಕಳೆದ ತಿಂಗಳು ನಡೆದಂತಹ ಅಭಿಮತ ವರ್ಗಾವಣೆಯಲ್ಲಿ ವಿಜಯನಗರ ಜಿಲ್ಲೆ ಹರಪಳ್ಳಿ ತಾಲೂಕನ್ನು ಆಯ್ಕೆ ಮಾಡಿಕೊಂಡು ಇವತ್ತು ನಮ್ಮೊಟ್ಟಿಗೆ ನಾಲ್ಕು ವರ್ಷಗಳ ಕಾಲ ಎಂಟನೇ ವಾರ್ಡಿನ ಎಲ್ಲ ಶಾಲೆಗಳ ಮುಖ್ಯೋಪಾಧ್ಯಾಯರೊಂದಿಗೆ, ಶಿಕ್ಷಕರೊಂದಿಗೆ ಒಡನಾಡಿಯಾಗಿ ವಹಿಸಿ ನಮ್ಮನ್ನು ಇವತ್ತು ಬೀಳ್ಕೊಟ್ಟು ಹೋಗ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಅವರನ್ನ ನಾವೆಲ್ಲರೂ ಕೂಡ ಇವತ್ತು ಸನ್ಮಾನಿಸುವ, ಬೀಳ್ಕೊಡುವ ಸಮಾರಂಭದ ಸಮಾರಂಭದಲ್ಲಿದ್ದೇವೆ.
ಇನ್ನು ಈ ಸಂದರ್ಭದಲ್ಲಿ ಸಿಆರ್ಪಿ ಚಂದ್ರಯ್ಯ, ರೇಣುಕಾರಾಧ್ಯ, ಹನುಮಂತಪ್ಪ, ಜೋಗಿನ್ ರುದ್ರಪ್ಪ, ಇಸಿಒ ಟಿಎಂ ಬಸವರಾಜ್, ವೀರೇಶ್, ಶಾಮಿಯಾ ಚಂದ, ಸರ್ಕಾರಿ ಶಾಲೆಯ ಪ್ರಾಂಶುಪಾಲ ಸುಜಾತ ಹಾಗೂ ಶಿಕ್ಷಕರು, ಮಕ್ಕಳು ಭಾಗಿಯಾಗಿದ್ದರು. ರಘುವೀರ್, Siddi TV, ಕಂಪ್ಲಿ.